GVTVಗೆ ಸ್ವಾಗತ. ನಾನು Hosadurga Raghu. Karnataka ರಾಜ್ಯ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರ ಸಂಘದ ವತಿಯಿಂದ Hosaudrga ಪಟ್ಟಣದಲ್ಲಿಂದು ರಾಜ್ಯ ಕಾರ್ಯಕಾರಿಣಿ ಸಭೆ ಜರುಗಿತು. ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಹರೀಶ್ ರವರ ಅಧ್ಯಕ್ಷತೆಯಲ್ಲಿ ಜರುಗಿದ ಸಭೆಯಲ್ಲಿ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಅನುದಾನಿತ ಪದವಿ ಪೂರ್ವ ಕಾಲೇಜಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರ ಹಿತದೃಷ್ಟಿಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರವನ್ನು ಗಮನ ಸೆಳೆಯಲು ರಾಜ್ಯಾದ್ಯಂತ ವಿವಿಧೆಡೆ 3 ತಿಂಗಳಿಗೊಮ್ಮೆ ಕಾರ್ಯಕಾರಿಣಿ ಸಭೆ ನಡೆಸುತ್ತಿದ್ದು ಸಂಘಟನೆಯಲ್ಲಿ ತೊಡಗಿದೆ. ದಾಖಲಾತಿ ಕುಂಠಿತಗೊಂಡಿರುವ ಕೆಲವು ಖಾಸಗಿ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ ಹುದ್ದೆ ನಿರ್ವಹಿಸುತ್ತಿರುವ ನೌಕರರನ್ನು ಸರ್ಕಾರವು ಮನಬಂದಂತೆ ಅಂತರ ಜಿಲ್ಲಾ ಮಟ್ಟದಲ್ಲಿ ವರ್ಗಾವಣೆ ಮಾಡಿ ನೌಕರರಿಗೆ ಸೇವಾ ಭದ್ರತೆ ಇಲ್ಲದೆ ಅತಂತ್ರ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ವಿವಿಧ ಬೇಡಿಕೆಗಳನ್ನು ಪರಿಗಣಿಸುವಂತೆ ಆಗ್ರಹಿಸಿ ಸಂಘವು ಮುಂದಿನ ದಿನಗಳಲ್ಲಿ ಹೋರಾಟಕ್ಕೆ ವೇದಿಕೆ ಸಿದ್ಧಗೊಳಿಸುತ್ತಿದೆ. ಇಂದು ನಡೆದ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಸಂಘಟನೆಯ ಅಧ್ಯಕ್ಷರಾದ ಹರೀಶ್, ಉಪಾಧ್ಯಕ್ಷರಾದ ಎಸ್ಆರ್ ತಿಪ್ಪೇಸ್ವಾಮಿ, ರವಿಕುಮಾರ್, ಬೋರಪ್ಪ, ಗೌರವಾಧ್ಯಕ್ಷರಾದ ಕೃಷ್ಣಮೂರ್ತಿ, ಕಾರ್ಯದರ್ಶಿ ಆನಂದ್, ಸಂಘಟನಾ ಕಾರ್ಯದರ್ಶಿ ಯಶವಂತ್, ಕುಬೇಂದ್ರ ನಾಯಕ್, ಕಾರ್ಯಾಧ್ಯಕ್ಷರಾದ ಆನಂದ್ ಕರ್ ಸೇರಿದಂತೆ ಹೊಸದುರ್ಗದ ಜಿ ತಿಪ್ಪೇಸ್ವಾಮಿ ಭಾಗವಹಿಸಿದ್ದರು.
ಅಂದರೆ ಒಂದಷ್ಟು ಸಭೆಯ ಚರ್ಚಿತವಾದಂಥ ಒಂದಷ್ಟು ವಿಚಾರಗಳನ್ನು ಸಭೆ ಮುಂದೆ ಇಟ್ಟಿದ್ದಾರೆ. ಒಂದು ಭೋಜೇಗೌಡ ಸರ್ ಹೇಳಿದಂಥ ಒಂದು ಮಾತು, ಒಂದು ತಿಂಗಳಲ್ಲಿ ಈ ಕೆಲಸ ಆಗ್ಬಿಡುತ್ತೆ, ನಾನು ನಂಬಲ್ಲ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಮತ್ತು ಇನ್ನೊಂದು, ಆಂಧ್ರ ಮಾದರಿನಲ್ಲಿ ಏಕಾಏಕಿ ರಪ್ಪಂತ ನಮ್ಮ ಎಲ್ಲ ಅನುದಾನಿತ ನೌಕರರುಗಳನ್ನು ಸರ್ಕಾರಕ್ಕೆ ವಿಲೀನಗೊಳಿಸ್ಕೋತಾರೆ ಅಂತಂದರೆ it's very biggest challenge issue. ಟಕ್ ಅಂತ ಹೋಗಿ ಒಂದು ತಿಂಗಳಲ್ಲಿ 2 ತಿಂಗಳಲ್ಲಿ ಮುಗಿಸ್ಕೊಡ್ತೀವಿ ಅಂದರೆ ಅದು ಯಾವುದೇ ಕಾರಣಕ್ಕೂ ನಂಬಕ್ಕೆ ಸಾಧ್ಯನೇ ಇಲ್ಲದ ಮಾತು. ಅದಕ್ಕೆ ಸಾಮಾನ್ಯವಾದಂಥ ಹೋರಾಟ ಆಗಬೇಕಾಗಿಲ್ಲ, ಉಗ್ರವಾದಂಥ ಹೋರಾಟ ಆಗಬೇಕು. 242 ಎಷ್ಟು ದಿವಸ ಸರ್ ಹನುಮಂತಪ್ಪ ಮಾಡಿದ್ದು? 240 250 ದಿನಗಳ ಕಾಲ ಹಗಲು ರಾತ್ರಿ ನಮ್ಮ ಉಪನ್ಯಾಸಕರು ಬೀದಿ ಬಿದ್ದಾಗ ಸರ್ಕಾರ ನಮ್ಮ ಕಡೆ ತಿರುಗಿ ನೋಡಲಿಲ್ಲ ಆವತ್ತಿನ ಸರ್ಕಾರ. ಅಂಥ ಒಂದು ಪರಿಸ್ಥಿತಿನಲ್ಲಿ ಏಕಾಏಕಿ ಆಗುತ್ತೆ ಅಥವಾ ಒಂದು ತಿಂಗಳಲ್ಲಿ ಆಗುತ್ತೆ ಅಂದರೆ ಖಂಡಿತವಾದ ಆಗದಲ್ಲೇ ಇರೋ ಮಾತು ಸರ್. ಖಂಡಿತ ಅದಕ್ಕೆ ಭೋಜೇಗೌಡರು ಸರ್ ಹೇಳಿರುವಂಥ ಒಂದು ನಮ್ಮನ್ನು ಕುರಿತು ಅವ್ರು ಮಾತಾಡಿರೋ ವಿಚಾರಗಳ ಬಗ್ಗೆ ತುಂಬ ಹೆಮ್ಮೆ ನಮಗೆ. ಎಸ್, ನಮ್ಮ ಪರವಾಗಿ ನಿಂತಿದ್ದಾರೆ, ಸರ್ ಪುಟ್ಟಣ್ಣ ಸರ್ ಇರ್ಬೋದು, ಸಂಕನೂರು ಸರ್ ಇರ್ಬೋದು, ಭೋಜೇಗೌಡರು ಇರ್ಬೋದು, ಇವರೆಲ್ಲ ನಮ್ಮ ಪರವಾಗಿದ್ದಾರೆ. ನಮಗೊಂದು ಧೈರ್ಯ, ಖಂಡಿತವಾಗಿ ನಮ್ಮನ್ನು ಕಾಪಾಡೋದಕ್ಕೆ ಯಾರೋ ಒಂದಷ್ಟು ಜನ MLCಗಳಿದ್ದಾರೆ, ಸರ್ಕಾರ ಇದೆ. ಸೊ ನಾವೆಲ್ಲ ಒಟ್ಟಾಗಿದ್ದೀವಿ ಇವತ್ತು. ಇಡೀ ಕರ್ನಾಟಕ ರಾಜ್ಯ ಇವತ್ತು ಅನುದಾನಿತ ನೌಕರರ ಸಂಘಗಳ ಈ ಒಂದು ಸಂಘದ ಅಡಿನಲ್ಲಿ ಎಲ್ಲರೂ ಒಟ್ಟಾಗಿದ್ದೀವಿ. ಸರ್ ಒಂದು ಪಾಯಿಂಟನ್ನು ಹೇಳಿದ್ರೆ ಅವಲ್ಲಿ ಯಾರೋ ಒಂದು ನಾಲ್ಕೈದು ಜನ ಒಂಚೂರು ಏನೋ ಆಚೆ ಈಚೆ ಮಾತಾಡಿದ ತಕ್ಷಣ ನಮ್ಮ ಬಲವನ್ನು ಯಾವುದೇ ಕಾರಣಕ್ಕೆ ಯಾರ ಕೈಲಿ ಹೊಡೆಯೋಕ್ಕೆ ಸಾಧ್ಯನೇ ಇಲ್ಲ ಸರ್. ಅಷ್ಟು ಮಟ್ಟಿಗೆ ಅದ್ಭುತವಾದ ರೀತಿಯಲ್ಲಿ ನಮ್ಮ ಚಕ್ರವ್ಯೂಹ ರೀತಿಯಲ್ಲಿ ಅದ್ಭುತವಾಗಿ ಬಲಗೊಂಡಿದೆ ನಮ್ಮ ಸಂಘ. ಸೊ ಇನ್ನೇನು ಇನ್ನೊಂದು ಡಿಸೆಂಬರ್ನಲ್ಲಿ ಇನ್ನೇನು 4-5 ಜಿಲ್ಲೆಗಳಲ್ಲಿ ಆಗಬೇಕು, ಅದನ್ನು ಕೂಡ ಇನಾಗ್ರೇಷನ್ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆ ಈಗ ನಾವೆಲ್ಲ ಒಂದು ಮೇನ್ ಹಾಟ್ ಪಾಯಿಂಟ್ ಏನಪ್ಪ ಅಂದರೆ, ಈಗ ಸದ್ಯಕ್ಕೆ ಸಂಬಳಗಳು ನಿಂತೋಗ್ತವೆ.
ಅನುಪಾತ ವಿಭಿನ್ನ ಇರ್ತಕ್ಕಂಥದ್ದು, ಜೊತೆಗೆ ಪರೀಕ್ಷೆಯಲ್ಲೂ ಕೂಡ ಸಮಾನತೆ ತರಬೇಕು ಅನ್ನೋ ಉದ್ದೇಶದಿಂದ ಇತ್ತೀಚೆಗೆ ನಮ್ಮ ಸರ್ಕಾರ ಮತ್ತು ಸಚಿವರು ತೆಗೆದುಕೊಂಡ ನಿರ್ಧಾರಕ್ಕೆ ನಾವು ಸ್ವಾಗತ ಬಯಸ್ತೇವೆ. ಆದರೆ ಕೇವಲ ಪರೀಕ್ಷೆ ಮಾತ್ರ ಅಲ್ಲ, ಕೇವಲ ಈ ಏನು ಪಠ್ಯಕ್ರಮ ಮಾತ್ರ ಅಲ್ಲ, ಆಡಳಿತ ವಿಚಾರಕ್ಕೂ ಬಂದಾಗಲೂ ಕೂಡ, ಅಡ್ಮಿನಿಸ್ಟ್ರೇಟಿವ್ ವಿಚಾರಕ್ಕೂ ಬಂದಾಗಲೂ ಕೂಡ, ಜೊತೆಗೆ ಬೇರೆ ಬೇರೆ ವಿದ್ಯಾರ್ಥಿಗಳ ಮತ್ತು ಉಪನ್ಯಾಸಕರ ಅನುಪಾತಕ್ಕೆ ಬಂದಾಗಲೂ ಕೂಡ NCERT ಗಮನಿಸ್ತಾ ಇದ್ದೀವಿ. ವೇತನ 15 ತಾರೀಕು 20 ಅಲಾಟ್ಮೆಂಟ್ ಇದ್ದರೂ ಕೂಡ 15, 20 ತಾರೀಕು ಮಾಡ್ತಾ ಇದ್ದಾರೆ. ಸೊ ಅಲಾಟ್ಮೆಂಟ್ ಇದ್ದಂಥ ಸಂದರ್ಭದಲ್ಲಿ ಸೊ ಸರಿಯಾದ ಸಮಯಕ್ಕೆ ವೇತನ ಕೊಟ್ಟರೆ ಪಾಪ ಅವ್ರ ಕಮಿಟ್ಮೆಂಟ್ಸ್ ಏನಿರುತ್ತೋ ಅದಾಗಬೇಕು. ಸೊ ಹಾಗಾಗಿ ಅದನ್ನು ಕೂಡ ನಾವು ಎಲ್ಲ ಜಿಲ್ಲೆಗಳ ಉಪನಿರ್ದೇಶಕರುಗಳಿಗೆ ವೈಯಕ್ತಿಕವಾಗಿ ದೂರವಾಣಿ ಕರೆಯನ್ನು ಮಾಡಿ, ಜೊತೆಗೆ ನಾವು ಆಯಾ ಭಾಗದ ರಾಜ್ಯ ಕಮಿಟಿಯ ಸದಸ್ಯರು ಏನಿದ್ದಾರೆ, ನಿಮ್ಮ ಸ್ಥಳೀಯ ಅಕ್ಕಪಕ್ಕದ ಜಿಲ್ಲೆಗಳ ಉಪನಿರ್ದೇಶಕರನ್ನ ಭೇಟಿ ಮಾಡಿ ಕೋರ್ ಕಮಿಟಿ ಏನು ನಿರ್ಧಾರ ತೆಗೆದುಕೊಳ್ಳುತ್ತೆ ಒಂದು ಮನವಿ ಪತ್ರವನ್ನು ಕೊಟ್ಟು DD ಅವರಿಗೆ, ನಮ್ಮದು ಕೂಡ ನೋಂದಾಯಿತ ಸಂಘ ಆಗಿರ್ತಕ್ಕಂಥದ್ದು. ಸೊ ಹಾಗಾಗಿ ನಮ್ಮ ನೌಕರರಿಗೆ ಹಿತರಕ್ಷಣೆ ಕಾಪಾಡಬೇಕಾಗ್ತಕ್ಕಂಥದ್ದು ತಮ್ಮೆಲ್ಲರ ಜವಾಬ್ದಾರಿ ಅಂತಕ್ಕಂಥದ್ದು. ಸೊ ಹಾಗಾಗಿ ಅಲಾಟ್ಮೆಂಟ್ ಇದ್ದಂಥ ಸಂದರ್ಭದಲ್ಲಿ ನೀವು ಸರಿಯಾದ ಸಮಯಕ್ಕೆ 5ನೇ ತಾರೀಕು ಒಳಗಡೆ ವೇತನವನ್ನು ಮಾಡಿಸಬೇಕು ಅಂತಕ್ಕಂಥದ್ದು, ಅದು ಕೂಡ ನಾವಿಲ್ಲಿ ಚರ್ಚೆ ಮಾಡಬೇಕಾಗ್ತಕ್ಕಂಥದ್ದು. ಜೊತೆಗೆ ಇನ್ನೂ ಕೆಲವು ಉಪನ್ಯಾಸಕರುಗಳಿಗೆ, ಸಿಬ್ಬಂದಿಗಳಿಗೆ ಪರೀಕ್ಷೆ ಸಂಭಾವನೆ ಅಂತಕ್ಕಂಥದ್ದು.
ಆಗಿತ್ತು. ಜಾತಿ ಸಮೀಕ್ಷೆ ಕಾರ್ಯದಲ್ಲಿ ಒಂದಷ್ಟು ಜನ ನಮ್ಮನ್ನೆಲ್ಲ ಇನ್ವಾಲ್ವ್ ಮಾಡಿದ್ರಿಂದ ಮೀಟಿಂಗ್ ಪೋಸ್ಟ್ಪೋನ್ ಆಯಿತು. ಪೋಸ್ಟ್ಪೋನ್ ಆಗಿ ಇವತ್ತು ಕಾರ್ಯಕಾರಿ ಸಮಿತಿ ಸಭೆ ನಡೀತಾ ಇದೆ. ಈ ಸಭೆಗೆ ಹಾಜರಾದಂಥ ಎಲ್ಲ ಕಾರ್ಯಕಾರಿ ಸಮಿತಿಯ ಸದಸ್ಯರು, ಅಧ್ಯಕ್ಷರಿಂದ ಆದಿಯಾಗಿ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ, ಏನು ಸಭೆ ಏನು ದಿನೇ ದಿನೇ ಅನುದಾನಿತ ನೌಕರರ ಸಮಸ್ಯೆಗಳು ಬಿಗಡಾಯಿಸ್ತಾ ಇದೆ. ಒಂದು ಕಡೆ ಎಲ್ಲೋ ಒಂದು ಕಡೆ ಒಂದನ್ನ ಸರಿ ಮಾಡಕ್ ಹೋದ್ರೆ ಮತ್ತೆ ಇನ್ನೊಂದು ಕಡೆ ಇನ್ನೊಂದು ಸೃಷ್ಟಿ ಆಗ್ತಾ ಇದೆ. ಈಗ ನಾವು ಬರಬೇಕಾದಾಗ, ಆನ್ the way ಬರಬೇಕಾದಾಗ ಒಂದು ಯಾವುದೋ ಒಂದು ಮೈಸೂರು ಕೇಸ್ ಒಂದು ಡಿಸ್ಕಸ್ ಮಾಡ್ಕೊ ಬಂದ್ವಿ. ಅವ್ರಿಗೆ ಒಬ್ಬರಿಗೆ ಪ್ಲೇಸ್ ಇಲ್ಲ, ಇಲ್ಲಿ ಹಾಕಿದ್ರು ಅವ್ರು ತಗೋತಾ ಇಲ್ಲ, ಅಲ್ಲಿ ಇನ್ನೊಂದು ಕಾಲೇಜಿಗೆ ಹಾಕಿದ್ರು ತಗೋತಾ ಇಲ್ಲ, ಇನ್ನೊಂದು ಕಾಲೇಜಿಗೆ ಹಾಕಿದ್ರು ತಗೋತಾ ಇಲ್ಲ. ಇನ್ನೊಬ್ಬರ ಸ್ಥಿತಿ ಹೆಂಗೆ ಅಂತಂದ್ರೆ ಜೀವನ ನಿರ್ವಹಣೆನೇ ಕಷ್ಟ ಆಗಿದೆ ಅಂತ ನಮ್ಮ ಸ್ನೇಹಿತರಾದಂಥ ಬೋರಪ್ಪ ಸರ್ ಅವರು ಮಾತಾಡ್ಕೊಂಡ್ ಬಂದ್ವಿ ನಾವೆಲ್ಲ ಬರ್ತಾ ಇದ್ದಾಗ. ಅಂತ ದುಸ್ಥಿತಿಯಲ್ಲಿ ನಾವು ಅನುದಾನಿತ ನೌಕರರು ಈಗ ಇದ್ದೀವಿ. ಒಂದಷ್ಟು ಜನ ಈಗಾಗಲೇ ಕಷ್ಟದಲ್ಲಿ ನಾವು ಇದ್ದೀವಿ. ಈಗ ಸ್ಟ್ರೆಂತ್ ಆಗ್ಬೋದು, ಇನ್ನೊಂದು ಆಗ್ಬೋದು. ಆ ಸ್ಟ್ರೆಂತ್ಗೆ ಸಂಬಂಧಪಟ್ಟಿದ್ದು. ಮತ್ತೆ ಇನ್ನೊಂದು ಪ್ರಮುಖ ಬೇಡಿಕೆ ಏನಪ್ಪಾ ಅಂತಂದ್ರೆ, ನಮ್ಮನ್ನ ಆಂಧ್ರ ಮಾದರಿಯಲ್ಲಿ ಒಂದೇ ಸಲ ನಮ್ಮನ್ನ ಗೌರ್ಮೆಂಟ್ ತಗೊಳ್ಳಿ ಅನ್ನೋ ಪ್ರಮುಖ ಬೇಡಿಕೆಯೊಂದಿಗೆ ನಾವು ಈ ಬೇಡಿಕೆಯನ್ನು ಚರ್ಚೆಯನ್ನ ಮಾಡಬೇಕು. ಅದು ಆಂಧ್ರದಲ್ಲಿ ಹೆಂಗಾಗಿದೆ ಮತ್ತೆ ಗೋವಾದಲ್ಲಿ ಅನ್ಕೊಂಡಿದ್ದೀನಿ ನಾನು. ಇನ್ನೊಂದು ಎರಡು ರಾಜ್ಯದಲ್ಲಿ ನಾವು ಏಡೆಡ್ ಅವ್ರನ್ನ ಗೌರ್ಮೆಂಟ್ ಅಂತಾನೆ ಕನ್ಸಿಡರ್ ಮಾಡಿದರೆ ಅದಕ್ಕೆ ಸಂಬಂಧಪಟ್ಟಂಗೆ ಚರ್ಚೆಗಳು ನಡೀಲಿ ಅಂತ ಕೇಳ್ಕೊಳ್ತೀವಿ.
ಮೂಲೆ ಮೂಲೆಗಳಿಂದ ನಮ್ಮ Chitradurga, ಅದರಲ್ಲಿ ಹೊಸದುರ್ಗಕ್ಕೆ ಈ ಕಾರ್ಯಕಾರಿ ಮೀಟಿಂಗ್, ಈ ಕಾರ್ಯಕಾರಿ ಸಮಿತಿಯ ಸದಸ್ಯರ ಒಂದು ಸಮಿತಿ ಸಭೆ ಸೇರಿ ಒಂದು ಸ್ವಾರಸ್ಯಕರವಾದಂತಹ ರಾಜ್ಯದ ಉಪನ್ಯಾಸಕರ ಹಿತವನ್ನು ಕಾಯ್ತಕ್ಕಂತಹ ನಿರ್ಣಯಗಳನ್ನು ಕೈಗೊಂಡು ಅವನ್ನ ಎಲ್ಲರಿಗೂ, ಎಲ್ಲ ಉಪನ್ಯಾಸಕರಿಗೂ ಯಾವುದೇ ಕಷ್ಟಗಳ ಬರದೆ ಅವರಿಗೆ ಎಲ್ಲರಿಗೂ ನಾವು ಬೆನ್ನೆಲುಬಾಗಿ ನಿಂತು ಆ ಸಮಸ್ಯೆಗಳನ್ನು ಪರಿಹರಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ.
ನಾಯಕ್ ಸರ್, ಈಗಲೇ ಪಾಸ್ ಮಾಡಿ, ಇನ್ನೂ ಬರಲಿಲ್ಲ. ನಾನೇ ಮಾಡ್ತೀನಿ ಸರ್.
ಅದು ಇಲ್ಲಿ ಹೊಸದುರ್ಗದಿಂದ ಆಗಲಿ ಅಂತ ಹೇಳಿ ನಾನು ಆಶಯಿಸ್ತಾ ನಿಮ್ಮೆಲ್ಲರಿಗೂ ಸಹ ನನ್ನ ಎರಡು ಮಾತುಗಳನ್ನು ಆಡ್ತಕ್ಕಂಥದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದಕ್ಕೆ ತುಂಬು ಹೃದಯದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ನಾನು ನನ್ನ ಮಗಳ ವಿಶೇಷವಾದಂಥ ಕಾರ್ಯಕ್ರಮಕ್ಕೆಲ್ಲ ಬನ್ನಿ ಮುಗಿಸ್ಕೊಂಡು.
ಕರ್ನಾಟಕ ರಾಜ್ಯ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರ ಸಂಘ, ರಿಜಿಸ್ಟರ್ಡ್ ಬೆಂಗಳೂರು. ಇಷ್ಟೊತ್ತು ಅಧ್ಯಕ್ಷರು ನಮ್ಮ ಸಮಸ್ಯೆಗಳ ಬಗ್ಗೆ ಇನ್ಫಾರ್ಮೇಷನನ್ನು ಕೊಟ್ಟಿದ್ದಾರೆ. ಇಡೀ ಘನ ಸರ್ಕಾರಕ್ಕೆ, ನಮ್ಮ ಇಲಾಖೆಗೆ ಎಸ್ಪೆಷಲಿ ನಾನು ಹೇಳುವಂಥ ಒಂದು ಮಾತು, ನಮಗೆ ಒಂದಷ್ಟು ದಿನಗಳ ಕಾಲ ಅನ್ನ ಕೊಟ್ಟು ಮತ್ತು ಅನ್ನನ ಕಿತ್ಕೊಳ್ಳುವಂಥ ಒಂದು ಕೆಲಸವನ್ನು ದಯವಿಟ್ಟು ಮಾಡಬೇಡಿ ಅಂತ ಈ ಸಂದರ್ಭದಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಸೊ ನೋಡಿ, ಈಗ ಆಲ್ರೆಡಿ ಕೊಟ್ರೇಶನ್ ಅವರು ಸುಮಾರು ಎಷ್ಟು ದಿನಗಳಾಯಿತು ಗೊತ್ತಿಲ್ಲ, ಅವ್ರು ಎಷ್ಟು ವರ್ಷ ಆಯಿತು ಸರ್? ವರ್ಷ, 1.5 ವರ್ಷ, 2 ವರ್ಷ ಆಯಿತು ಅವ್ರಿಗೆ ಕೆಲಸ ಇಲ್ಲ, ಸಂಬಳ ಇಲ್ಲ, ಜೀವನ, ಹೆಂಡತಿ ಮಕ್ಕಳು ಉಪವಾಸ ಸಾಯ್ತಾ ಇದ್ದಾರೆ. ಮೈಸೂರಿನಲ್ಲಿ ಕವಿತಾ ಮತ್ತು ಶೋಭಾ ಎನ್ನುವರು ಅವ್ರುಗಳು ಸಂಬಳ ಇಲ್ದಲ್ಲ ಒಂದು ವರ್ಷದ ಮೇಲಾಯಿತು. ಸೊ ಈಗ ಆ ಸಂಸಾರ ಏನಾಗಬೇಕು, ಅವ್ರ ಜೀವನ ಏನಾಗಬೇಕು? ದಯವಿಟ್ಟು ನಮ್ಮ ಇಲಾಖೆ, ನಮ್ಮ ಸರ್ಕಾರ ಇದರ ಕಡೆ ಗಮನ ಹರಿಸಲಿ ಅನ್ನೋದು ನನ್ನ ಒಂದು ಭಾವನೆ. ಬೇರೆ ನಾವೇನೂ ಕೇಳ್ತಲ್ಲ, ನಾವು ಕೇಳ್ತಾ ಇರೋದು ನಾವು ಕೆಲಸ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ, ಎಷ್ಟು ಕೆಲಸ ಬೇಕಾದ್ರೂ ನಮಗೆ ಕೊಡಿ, ಕೆಲಸ ಮಾಡ್ತೀವಿ ನಾವು. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನೋಪಾಯಕ್ಕೆ ಬೇಕಾಗಿರುವಂಥ ಒಂದು ಸಂಬಳ, ಆ ಸಂಬಳಕ್ಕೆ ದಾರಿ ಮಾಡಿಕೊಡ್ಬೇಕು ಅಂತ ಅಷ್ಟೇ ನಾವು ಈ ಸಂದರ್ಭದಲ್ಲಿ ನಾವು ಕೇಳ್ಕೊತಾ ಇರೋದು. ಸೊ ಮೇನ್ ಇಂಪಾರ್ಟೆಂಟು ನಮಗೆ ಸರ್ಕಾರದ ಬಗ್ಗೆ, ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ, ನಮ್ಮ ಶಿಕ್ಷಣ ಮಂತ್ರಿಗಳ ಬಗ್ಗೆ ಹೆಮ್ಮೆಯ ಗೌರವ ಇದೆ. ಈ ನಿಟ್ಟಿನಲ್ಲಿ ನಾವೊಂದು 3 ಪಾಯಿಂಟ್ ಹಾಕ್ಕೊಂಡಿದ್ದೀವಿ. 3 ಹಂತದಲ್ಲಿ ಸಣ್ಣದಾದಂಥ ಹೋರಾಟ ಅಂತ ಅನ್ಕೋಬೇಡಿ, ಇದನ್ನು ಚಳುವಳಿ ಅಂತ ಅಂದ್ಕೊಳ್ಳಿ. ನಮ್ಮ ಸಮಸ್ಯೆಗಳನ್ನು ನಿಮಗೆ ನೇರವಾಗಿ ಗಮನಕ್ಕೆ ತರುವಂಥ ಒಂದು ಪ್ರಯತ್ನವಾದ ಹಾದಿನಲ್ಲಿ ಈ ಒಂದು 3 ಪಾಯಿಂಟನ್ನು ಹಾಕ್ಕೊಂಡಿದ್ದೀವಿ. ಮೊದಲನೇದು, ಇಡೀ ಕರ್ನಾಟಕದಾದ್ಯಂತ ಎಲ್ಲ ಅನುದಾನಿತ ನೌಕರರು ನಮ್ಮ ಸಂಘದ ಅಡಿನಲ್ಲಿ DCಗೆ ಲೆಟರ್ನ ಕೊಡ್ತೀವಿ. ಎರಡನೇ ಹಂತದಲ್ಲಿ MLAಗೆ ಲೆಟರ್ನ ಕೊಡ್ತೀವಿ. ಮೂರನೇ ಹಂತದಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ಎಲ್ಲರೂ ಸಹ ಒಟ್ಟಾಗಿ ಇಡೀ ಕರ್ನಾಟಕದಲ್ಲಿರುವಂಥ ಅನುದಾನಿತ ಕಾಲೇಜು ನೌಕರರ ಸಂಘ 5,000 ರಿಂದ 6,000 ಜನರು ಒಟ್ಟಿಗೆ ಸೇರಿ ಒಂದು ಸಣ್ಣ ಚಳುವಳಿಯ ಮೂಲಕ, ಒಂದು ದಿನದ ಚಳುವಳಿಯ ಮೂಲಕ ನಮ್ಮ ಸಮಸ್ಯೆಗಳನ್ನು ಸರ್ಕಾರದ ಮಡಿಲಿಗೆ ಹಾಕುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ತಮ್ಮ ಮಕ್ಕಳು ಅಂತ ಭಾವಿಸಿ ನಮ್ಮ ಸಮಸ್ಯೆಗಳನ್ನು ಆಲಿಸಿ ನಮ್ಮನ್ನು ಕಾಪಾಡಬೇಕು, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ದಯನೀಯವಾಗಿ ಯಾಚಿಸ್ತಾ ಇದ್ದೀನಿ ಸರ್. Thank you.
ಉಪನ್ಯಾಸಕರನ್ನು ಕೂಡ ಬೇರೆ ಕಡೆ ನಿಯೋಜನೆ ಮಾಡಲೇಬೇಕು ಅಂತಕ್ಕಂಥ ಒಂದು ನಿಯಮ ಮತ್ತೆ ಷರತ್ತು ಮೊನ್ನೆ PRS madam ಅವರ ಒಂದು ಸಾರಥ್ಯದಲ್ಲಿ ನಡೆದಂಥ ಮೀಟಿಂಗಲ್ಲಿ ಡೈರೆಕ್ಟರ್ ಅವರಿಗೆ ಡೈರೆಕ್ಷನ್ಸ್ ಬಂದಿದೆ. ಡೈರೆಕ್ಟರ್ ಅವರು ನೇರವಾಗಿ ಎಲ್ಲ DD ಅವರಿಗೂ ಕೂಡ ಡೈರೆಕ್ಷನ್ಸ್ ಕೊಟ್ಟು ಯಾವ ಉಪನ್ಯಾಸಕರನ್ನು ಕೂಡ ಬಿಡಬೇಡಿ, ಎಲ್ಲರನ್ನೂ ಕೂಡ ನೀವು ನಿಯೋಜನೆ ಮಾಡಲೇಬೇಕು, ಇಲ್ಲ ನಿಮ್ಮ ತಲೆಗೆ ಬರುತ್ತೆ, ಏಜ್ ಅಬ್ಜೆಕ್ಷನ್ ಮಾಡುತ್ತೆ ಅಂತಕ್ಕಂಥ ಮಾಹಿತಿ ಕೊಟ್ಟಿರೋದ್ರಿಂದಾಗಿ ಯಾರ್ಯಾರು ಅಲ್ಲಲ್ಲಿ ಕೈ ಬಿಟ್ಟಿದ್ರಲ್ಲ ಆ ಎಲ್ಲ ಉಪನ್ಯಾಸಕರನ್ನ, ಕಾರ್ಯಭಾರ ಕೊರತೆ ಉಪನ್ಯಾಸಕರನ್ನ ನಿಯೋಜನೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಒಂದು ವೇಳೆ ಕೆಲವು ಏನು ಮೈನಾರಿಟಿ ಸಬ್ಜೆಕ್ಟ್ಸ್ ನಾವು ಕರಿತಾ ಹೋಗ್ತೀವಿ, ಅಂತಹ ಮೈನಾರಿಟಿ ಸಬ್ಜೆಕ್ಟ್ಸ್ ಅನ್ನ ಕರ್ನಾಟಕ ರಾಜ್ಯ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರ ಸಂಘ ರಿಜಿಸ್ಟರ್ ಬೆಂಗಳೂರು 6ನೇ ಕಾರ್ಯಕಾರಿ ಸಮಿತಿ ಸದಸ್ಯರ ಒಂದು ಸರ್ವ ಸಭೆಯನ್ನು ಈಗಾಗಲೇ ನಾವು ಬೆಂಗಳೂರಿನಲ್ಲಿ ನಿಗದಿ ಮಾಡಿದ್ವಿ. ಆದರೆ ಏನು ಆರ್ಥಿಕ ಮತ್ತು ಸಾಮಾಜಿಕ ಸಮೀಕ್ಷೆ ಅಂತಕ್ಕಂಥದ್ದು ಆರಂಭ ಆಯಿತು. ಹಾಗಾಗಿ ಎಲ್ಲ ನಮ್ಮ ಉಪನ್ಯಾಸಕರು ನನ್ನನ್ನು ಆದಿಯಾಗಿ ಹಿಡಿದು ಕೂಡ ಆ ಕಾರ್ಯಕ್ಕೆ ನಿಯೋಜನೆ ಆದದ್ರಿಂದ ಆ ಸಭೆಯನ್ನು ಮುಂದೂಡಿ ತದನಂತರ ಆ ಒಂದು ಸಭೆಯನ್ನು Chitradurga ಜಿಲ್ಲೆಯ ಹೊಸದುರ್ಗ ತಾಲೂಕಿನಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಒಂದು ಬೇಡಿಕೆ ಬಂದಾಗ ಇಡೀ ಒಂದು ನಮ್ಮ ಕೋರ್ ಕಮಿಟಿ ಏನಿತ್ತು ಆ ಕೋರ್ ಕಮಿಟಿ ಸಭೆಯ ನಿರ್ಣಯದಂತೆ ಇಂದು ನಾವು ಹೊಸದುರ್ಗ ತಾಲೂಕಿನ Chitradurga ಜಿಲ್ಲೆಯಲ್ಲಿ ನಮ್ಮ 6ನೇ ಪೂರ್ವ ಒಂದು ಏನು ಕಾರ್ಯಕಾರಿ ಸಮಿತಿ ಸದಸ್ಯರ ಒಂದು ಸರ್ವ ಸಭೆಯನ್ನು ನಾವು ಕರೆದಿದ್ದೇವೆ. ವಿಶೇಷವಾಗಿ ನಮ್ಮ ಸಂಘದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಕೃಷ್ಣಮೂರ್ತಿ ಸರ್ ಅವರೇ, ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಶ್ರೀಯುತ ಆನಂದ್ ಸರ್ ಅವರೇ, ಹಾಗೆ ನಮ್ಮ ಸಂಘದ ಉಪಾಧ್ಯಕ್ಷರುಗಳೇ, ನಮ್ಮ ಸಂಘದ ಸಹ ಕಾರ್ಯದರ್ಶಿಗಳೇ, ನಮ್ಮ ಸಂಘದ ಜಂಟಿ ಕಾರ್ಯದರ್ಶಿಗಳೇ, ನಮ್ಮ ಸಂಘದ ಸಲಹಾ ಸಮಿತಿ ಸದಸ್ಯರುಗಳೇ, ನಮ್ಮ ಸಂಘದ ಕಾನೂನು ಸಲಹೆಗಾರರೇ, ನಮ್ಮ ಸಂಘದ ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರು ಮತ್ತು ಏನು ಇನ್ನುಳಿದಿರತಕ್ಕಂಥ ಸದಸ್ಯರು, ವಿಶೇಷವಾಗಿ ತಮಗೆಲ್ಲರೂ ಕೂಡ ತಿಳಿದಿರ್ತಕ್ಕಂಥ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಈಗಾಗಲೇ ನಾವು ಸುಮಾರು 2 ವರ್ಷಗಳಿಂದ ಸತತವಾಗಿ ಹೋರಾಟಗಳನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೆ ಸರ್ಕಾರವನ್ನು, ವಿಶೇಷವಾಗಿ ಮಾನ್ಯ ಸಚಿವರನ್ನು, ಜೊತೆಗೆ ಆಯಾ ಭಾಗದ ಎಲ್ಲ ನಾವು ವಿಧಾನ ಪರಿಷತ್ತಿನ ಪದವೀಧರ ಕ್ಷೇತ್ರದ ಶಾಸಕರುಗಳನ್ನು, ಜೊತೆಗೆ ಶಿಕ್ಷಕ ಕ್ಷೇತ್ರದ ಶಾಸಕರುಗಳನ್ನು ಮನವಿ ಮಾಡಿಕೊಂಡು ಜಿಲ್ಲಾ ಘಟಕಗಳ ಉದ್ಘಾಟನೆಗಳು ಜೊತೆಗೆ ಹೋರಾಟಗಳನ್ನು ಮಾಡಿಕೊಂಡು ಮನವಿಗಳನ್ನು ಮಾಡಿಕೊಂಡು ಮನವಿ ಪತ್ರಗಳನ್ನು ಸಲ್ಲಿಸಿ, ಜೊತೆಗೆ ಸಚಿವರ ಬಳಿ ಅನೇಕ ಸಭೆಗಳನ್ನು ನಾವು ಏರ್ಪಡಿಸಿಕೊಂಡು ನಮ್ಮ ಏನು ಅನುದಾನಿತ ನೌಕರರ ಸಮಸ್ಯೆಗಳೇನಿದ್ದು ಆ ಸಮಸ್ಯೆಗಳಿಗೆ ತಕ್ಷಣ ಸ್ಪಂದಿಸುವಂತೆ ಒಂದು ಉತ್ತಮ ರೀತಿಯಾಗಿರ್ತಕ್ಕಂಥ ಹೋರಾಟವನ್ನು ಹಮ್ಮಿಕೊಂಡು ಬಂದಿರತಕ್ಕಂಥ ಕೀರ್ತಿ ನಮ್ಮ ಸಂಘಕ್ಕೆ ಸಲ್ತದೆ. ವಿಶೇಷವಾಗಿ ಏನು ನೌಕರರನ್ನ ಸೇವೆಯಿಂದ ವಿಮುಕ್ತಿ ಮಾಡಲಾಯಿತು, ಏನು ಯಾವುದರಿಂದ ಕಾರ್ಯ ಏನು ಝೀರೋ ಸ್ಟ್ರೆಂತ್ ಇಂದ, ಶೂನ್ಯ ದಾಖಲಾತಿಯಿಂದ, ಸೊ ಅಂತಹ ನೌಕರರಿಗೆ ಒಂದು ಸೇವಾ ಭದ್ರತೆಯನ್ನು ಒದಗಿಸಬೇಕು ಅಂತಕ್ಕಂಥದ್ದು. ಜೊತೆಗೇನೆ ಎಲ್ಲಿ ಕಾರ್ಯಭಾರ ಸಮಸ್ಯೆ ಇತ್ತು ಆ ನೌಕರರಿಗೆ ವೇತನವನ್ನು ತಡೆ ಹಿಡಿದಿತ್ತು ಅದನ್ನು ಕೂಡ ಬಿಡುಗಡೆಗೊಳಿಸುವಲ್ಲಿ ನಮ್ಮ ಸಂಘ ಯಶಸ್ವಿಯಾಗಿದೆ. ಜೊತೆಗೆ ಪ್ರತಿ ತಿಂಗಳೂ ಕೂಡ ನಮ್ಮ ನೌಕರರಿಗೆ ನಿಗದಿತ ಸಮಯದಲ್ಲಿ ವೇತನ ಭರಿಸಲಿಕ್ಕೆ ಅಥವಾ ವೇತನವನ್ನು ಬಿಡುಗಡೆಗೊಳಿಸಲಿಕ್ಕೆ ನಿರಂತರವಾಗಿ ಇಲಾಖೆಯ ಆಯುಕ್ತರನ್ನ, ನಿರ್ದೇಶಕರನ್ನ, ಪ್ರಧಾನ ಕಾರ್ಯದರ್ಶಿಯವರನ್ನ, ಸಚಿವರನ್ನ ಪುನಃ ಪುನಃ ಭೇಟಿ ಮಾಡಿ ನಮ್ಮ ಸಮಸ್ಯೆಗಳಿಗೆ ನಾವು ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ವಿ. ಇತ್ತೀಚಿನ ದಿನಗಳಲ್ಲಿ ಒಂದು ಯಶಸ್ಸನ್ನು ಕಂಡುಕೊಂಡಿರ್ತಕ್ಕಂಥದ್ದು ನಮ್ಮ ಸಂಘಟನೆಯಿಂದ ಏನು ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ B.Ed ರಹಿತ ಉಪನ್ಯಾಸಕರು ಏನಿದ್ರು, ಆ B.Ed ರಹಿತ ಉಪನ್ಯಾಸಕರುಗಳಿಗೆ ವೇತನ ಸಹಿತವಾಗಿ B.Ed ಪದವಿಯನ್ನು ಹೊಂದಲಿಕ್ಕೆ ಒಂದು ಅವಕಾಶವನ್ನ ನಾವು ಸಂಘಟನೆ ಮೂಲಕ ಪ್ರಯತ್ನ ಮಾಡಿ ಸಫಲತೆಯನ್ನು ನಾವು ಪಡ್ಕೊಂಡಿದ್ದೇವೆ. ಅದು ನಮ್ಮ ಸಂಘದ ಒಂದು ಯಶಸ್ಸು ಅಂತಕ್ಕಂಥದ್ದನ್ನ ನಾನು ಭಾವಿಸ್ತೀನಿ. ಇದು ಹೋರಾಟ ಕೇವಲ ಅಧ್ಯಕ್ಷನಾಗಿ ನನ್ನ ಹೋರಾಟ ಮಾತ್ರ ಅಲ್ಲ, ಸರ್ವ ನಮ್ಮ ಎಲ್ಲ ರಾಜ್ಯ ಘಟಕದ ಪದಾಧಿಕಾರಿಗಳು, ಜಿಲ್ಲಾ ಘಟಕದ ಪದಾಧಿಕಾರಿಗಳು, ವಿಶೇಷವಾಗಿ ಆಯಾ ಭಾಗದ ವಿಧಾನ ಪರಿಷತ್ ಸದಸ್ಯರುಗಳು ಮತ್ತು ವಿಧಾನಸಭೆಯ ಸದಸ್ಯರುಗಳು, ವಿಶೇಷವಾಗಿ ಸಚಿವರು, ಜೊತೆಗೆ ಸ್ಪೀಕರ್ ಆಗಿರ್ತಕ್ಕಂಥ ವಿಧಾನ ಪರಿಷತ್ ಸ್ಪೀಕರ್ ಆಗಿರ್ತಕ್ಕಂಥ ಬಸವರಾಜ ಹೊರಟ್ಟಿ ಸಾಹೇಬರು, ಅದ್ರ ಜೊತೆಗೇನೆ ನಮ್ಮ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಸಾಹೇಬರು, ವಿಶೇಷವಾಗಿ ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ಜೊತೆಗೆ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಸಾಹೇಬರು, ನಮ್ಮ ಸರ್ಕಾರದ ನಮ್ಮ ಇಲಾಖೆಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶ್ರೀಮತಿ ರಶ್ಮಿ ಮಹೇಶ್ ಮೇಡಮ್ ರವರು, ಜೊತೆಗೆ ಆ ಸಂದರ್ಭದಲ್ಲಿ ನಿರ್ದೇಶಕರಾಗಿರ್ತಕ್ಕಂಥ ಸಿಂಧು ಬಿ ರೂಪೇಶ್ ಮೇಡಮ್ ರವರು, ಪ್ರಸ್ತುತ ಇರತಕ್ಕಂಥ ಶ್ರೀ ಭರತ್ ಸರ್ ಅವರು, ಜೊತೆಗೇನೆ ವಿಶೇಷವಾಗಿ ನಾವು ಇಲ್ಲಿ ಎಲ್ಲ ವಿಧಾನ ಪರಿಷತ್ ಸದಸ್ಯರುಗಳನ್ನು ನಾವಿಲ್ಲಿ ಸ್ಮರಿಸಲೇಬೇಕು. ವಿಶೇಷವಾಗಿ ಪುಟ್ಟಣ್ಣ ಸಾಹೇಬರು, ಸಂಕನೂರ್ ಸಾಹೇಬರು, ಶ್ರೀ ಭೋಜೇಗೌಡ ಸಾಹೇಬರು ಮತ್ತು ಉಳಿದಿರ್ತಕ್ಕಂಥ ಎಲ್ಲ ವಿಧಾನ ಪರಿಷತ್ಗಳ ಸದಸ್ಯರುಗಳ ಒಂದು ಸರ್ವ ಪ್ರಯತ್ನ, ಜೊತೆ ಜೊತೆಗೆ ನಮ್ಮ ಸಂಘಟನೆ ಉಪಾಧ್ಯಕ್ಷರಾಗಿರ್ತಕ್ಕಂಥ ಬೋರಪ್ಪರವರ ಒಂದು ನೇತೃತ್ವ ಆ ಒಂದು B.Ed ಪದವಿಯನ್ನು ಹೊಂದಲಿಕ್ಕೆ ನಿಜಕ್ಕೂ ಕೂಡ 8-10 ವರ್ಷಗಳ ಒಂದು ಹೋರಾಟಕ್ಕೆ ಸಫಲತೆಯನ್ನು ಪಡ್ಕೊಳ್ಳಿಕ್ಕೆ ಆ ಒಂದು ಅವಕಾಶ ನಮ್ಮ ಸಂಘಟನೆ ಮಾಡಿಕೊಟ್ಟಿದೆ. ಅದನ್ನು ನಾವಿಲ್ಲಿ ಸ್ಮರಿಸಲೇಬೇಕಾಗುತ್ತೆ. ಬಂಧುಗಳೇ, ನಮ್ಮ ಸಂಘಟನೆಯ ಇವತ್ತಿನ ಸಭೆಯ ಪ್ರಮುಖವಾಗಿರ್ತಕ್ಕಂಥ ಅಜೆಂಡವನ್ನು ನಾವಿಲ್ಲಿ ಪುನರಾವಲೋಕನ ಮಾಡಲೇಬೇಕಾಗತ್ತೆ, ಮಂಡಿಸಲೇಬೇಕಾಗತ್ತೆ. ಬಹುಮುಖ್ಯವಾಗಿ ಇಷ್ಟು ದಿನಗಳ ಕಾಲ ಸಮಸ್ಯೆಗಳನ್ನ ಇಟ್ಕೊಂಡು ನಮ್ಮ ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ ಅಂತಕ್ಕಂಥದ್ದನ್ನ ಒಕ್ಕೊರಲನ್ನ ಅಥವಾ ನಮ್ಮ ಹಕ್ಕೊತ್ತಾಯವನ್ನ ಸರ್ಕಾರಕ್ಕೆ ನಾವು ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಈ ಸಭೆಯಲ್ಲಿ ನಾವು ತೆಗೆದುಕೊಳ್ಬೇಕಾದಂಥ ನಿರ್ಧಾರಗಳು ಏನಪ್ಪಾ ಅಂತ ಹೇಳಿದ್ರೆ ಅಥವಾ ಅಜೆಂಡಾ ಏನಪ್ಪಾ ಅಂತ ಹೇಳಿದ್ರೆ, ಏನು ಈಗಾಗಲೇ ನಮ್ಮ ಪ್ರಧಾನ ಕಾರ್ಯದರ್ಶಿ ಸಾಹೇಬರು ಹೇಳಿದ್ರು. ಸೊ ಇಡೀ ನಮ್ಮ ಭಾರತ ದೇಶದಲ್ಲಿ ಕೆಲವು ರಾಜ್ಯಗಳಲ್ಲಿ ಅನುದಾನಿತ ಏನು ಶಿಕ್ಷಣ ಸಂಸ್ಥೆಗಳಿವೆ, ಈ ಅನುದಾನಿತ ಶಿಕ್ಷಣ ಸಂಸ್ಥೆಗಳನ್ನ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಂತೆ ಮನಗಾಣಬೇಕು ಅಂತಕ್ಕಂಥ ಒಂದು ದೃಷ್ಟಿಕೋನದಲ್ಲಿ ಆಂಧ್ರ ಒಂದು ಸರ್ಕಾರ ಅಥವಾ ಆಂಧ್ರ ಪ್ರದೇಶ ರಾಜ್ಯದ ಘನ ಸರ್ಕಾರ ಪ್ರಾಥಮಿಕ ಶಾಲೆಯಿಂದಾಗಿ ಹಿಡಿದು ಪದವಿ ಮತ್ತು ಸ್ನಾತಕೋತ್ತರ ಪದವಿ ಹಂತದ ಎಲ್ಲ ಅನುದಾನಿತ ಶಿಕ್ಷಣ ಸಂಸ್ಥೆಗಳನ್ನ ತನ್ನ ವಿಲೀನಕ್ಕೆ, ಸರ್ಕಾರದ ವಿಲೀನಕ್ಕೆ ಅದು ಪಡ್ಕೊಂಡು ಅನುದಾನಿತ ಮತ್ತು ಸರ್ಕಾರ ಅಂತಕ್ಕಂಥ ಯಾವುದೇ ಭೇದ ಭಾವ ಅಥವಾ ಪಕ್ಷಪಾತ ಮಾಡದೆ ಆ ಒಂದು ಆದೇಶವನ್ನು ಮಾಡಿರ್ತಕ್ಕಂಥದ್ದು ನಾವಿಲ್ಲಿ ನಿಜಕ್ಕೂ ಕೂಡ ಸ್ಮರಿಸ್ಕೋಬಹುದು. ಜೊತೆಗೆ ಗೋವಾ ಸರ್ಕಾರದಲ್ಲೂ ಕೂಡ ಅದೇ ರೀತಿಯಾಗಿರ್ತಕ್ಕಂಥದ್ದನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ಏನು ನೀತಿ ಬೇರೆ ಬೇರೆ ರಾಜ್ಯದಲ್ಲಿ ಆಗಿದೆ, ಅದೇ ರೀತಿಯಾಗಿರ್ತಕ್ಕಂಥ ನೀತಿಯನ್ನ, ಪಾಲಿಸಿಯನ್ನ, ಅಂದ್ರೆ ಅನುದಾನಿತ ಶಿಕ್ಷಣ ಸಂಸ್ಥೆಗಳನ್ನು ಕೂಡ ಸರ್ಕಾರ ತನ್ನ ಅಧೀನಕ್ಕೆ, ವಿಲೀನಕ್ಕೆ ಪಡ್ಕೊಂಡು ನಮ್ಮನ್ನು ಕೂಡ ಯಾವ ರೀತಿಯಾಗಿ ಸೌಲಭ್ಯಗಳನ್ನು ಸರ್ಕಾರಿ ಉಪನ್ಯಾಸಕರಿಗೆ, ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರಿಗೆ ನೀಡ್ತಾ ಇದ್ದಾರೆ, ಅದೇ ರೀತಿಯಾಗಿರ್ತಕ್ಕಂಥ ಸವಲತ್ತುಗಳನ್ನ ಜೊತೆಗೆ ಸಾಮ್ಯತೆಯನ್ನ ಸಾಧಿಸಿಕೊಡಬೇಕು ಅಂತಕ್ಕಂಥದ್ದನ್ನ ಈ ಮೂಲಕ ನಮ್ಮ ಸಭೆಯಲ್ಲಿ ನಾವು ತೀರ್ಮಾನ ಕೈಗೊಳ್ಳಬೇಕು. ಹಾಗಾಗಿ ಆಂಧ್ರ ಸರ್ಕಾರ ಮಾದರಿಯಲ್ಲಿ ಅನುದಾನಿತ ಪದವಿ ಪೂರ್ವ ಕಾಲೇಜು ನೌಕರನ್ನ ಸರ್ಕಾರಿ ಕಾಲೇಜು ಅಥವಾ ಅವರ ವೇತನ ಸಿಗ್ತಾ ಇಲ್ಲ. ಸೊ ಅಂತ ಸಂದರ್ಭ ಬಂದಾಗ ಅಂತವರಿಗೆ ಯಾವುದೇ ಕಾರಣಕ್ಕೂ ವೇತನವನ್ನು ನಿಲ್ಲಿಸಬಾರದು. ಅವರಿಗೆ ಸೇವಾ ಭದ್ರತೆಯನ್ನು ಕೊಡಬೇಕು, ವೇತನ ಭದ್ರತೆಯನ್ನು ಕೊಡಬೇಕು. ಕರ್ನಾಟಕ ರಾಜ್ಯ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರ ಸಂಘ, ರಿಜಿಸ್ಟರ್ಡ್ ಬೆಂಗಳೂರು. ನಾನು ಡಾಕ್ಟರ್ ಹರೀಶನ್, ರಾಜ್ಯಾಧ್ಯಕ್ಷ. ಜೊತೆಗೆ ನಮ್ಮ ಸಂಘದ ಗೌರವಾಧ್ಯಕ್ಷ ಆಗಿರ್ತಕ್ಕಂಥ ಡಾಕ್ಟರ್ ಕೃಷ್ಣಮೂರ್ತಿ ಸರ್ ಇಲ್ಲೇ ಇದ್ದಾರೆ. ಜೊತೆಗೆ ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಶ್ರೀ ಆನಂದ್ ಸರ್, ನಮ್ಮ ಸಂಘದ ವರ್ಕಿಂಗ್ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ, ಕಾರ್ಯಾಧ್ಯಕ್ಷ ಆಗಿರ್ತಕ್ಕಂಥ ಶ್ರೀ ಆನಂದ್ ಕರ್ MS ರವರೇ, ಜೊತೆಗೆ ಎಲ್ಲ ನಮ್ಮ ಸಂಘದ ಕಾರ್ಯಕಾರಿ ಸಮಿತಿಯ ಎಲ್ಲ ಸರ್ವ ಸದಸ್ಯರುಗಳೇ, ಈ ಒಂದು ನಮ್ಮ ಸಂಘದ 6ನೇ ಒಂದು ಕಾರ್ಯಕಾರಿ ಸಮಿತಿ ಸಭೆಯನ್ನು ನಾವು Chitradurga ಜಿಲ್ಲೆಯ ಹೊಸದುರ್ಗ ತಾಲೂಕಿನಲ್ಲಿ ಇವತ್ತು ಹಮ್ಮಿಕೊಂಡಿದ್ದೇವೆ. ಸೊ ಪ್ರತಿ 2 ತಿಂಗಳಿಗೊಮ್ಮೆ ನಾವು ಕಾರ್ಯಕಾರಿ ಸಮಿತಿ ಸಭೆ ನಡೆಸ್ತಕ್ಕಂಥದ್ದು ನಮ್ಮ ಸಂಘದ ಬೈಲ ಪ್ರಕಾರ ಇರ್ತಕ್ಕಂಥದ್ದು. ಪ್ರಮುಖವಾಗಿ ನಾನು ಮಾಧ್ಯಮದ ಮುಖೇನ ಈ ಸಭೆಯಲ್ಲಿ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯಗಳ ಬಗ್ಗೆ ಸರ್ಕಾರಕ್ಕೆ ಹಕ್ಕೊತ್ತಾಯವನ್ನು ನಾವು ಮಾಡಲಿಕ್ಕೆ ಬಯಸ್ತೇನೆ. ಪ್ರಮುಖವಾಗಿ ಕರ್ನಾಟಕ ರಾಜ್ಯದಲ್ಲಿ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರನ್ನು ಎಲ್ಲಿ ಕಾರ್ಯಭಾರ ಕೊರತೆ ಇದೆ, ಶೂನ್ಯ ದಾಖಲಾತಿ ಇದೆ, ಸೊ ಅಂತಹ ನೌಕರರನ್ನು ವಿಶೇಷವಾಗಿ ಉಪನ್ಯಾಸಕರನ್ನು ಸೇವೆಯಿಂದ ವಿಮುಕ್ತಿಗೊಳಿಸ್ತಕ್ಕಂಥದ್ದು ಹೆಚ್ಚಾಗಿ ನಡೀತಾ ಇದೆ. ಈಗಾಗಲೇ 3 ಉಪನ್ಯಾಸಕರನ್ನು ಮಾಡಿರ್ತಕ್ಕಂಥದ್ದು, ಜೊತೆಗೆ ಇನ್ನು ಕೆಲವು ಮೈಸೂರಿನಲ್ಲಿ ಶ್ರೀಮತಿ ಕವಿತಾ ಅಂತ ಮತ್ತು ಇನ್ನೊಬ್ಬರು ಶ್ರೀಮತಿ ಶೋಭಾ ಅಂತಕ್ಕಂಥ ಉಪನ್ಯಾಸಕರಿಗೆ 8 ತಿಂಗಳಾಯಿತು ಅವರ ಕಾಲೇಜಿನಲ್ಲಿ ಅವರ ವಿಷಯಕ್ಕೆ ವಿದ್ಯಾರ್ಥಿಗಳು ಇಲ್ಲ ಅಂತ ಹೇಳಿ 8 ತಿಂಗಳಿಂದ ಅವರಿಗೆ ಎಲ್ಲೂ ಕೂಡ ವರ್ಗಾವಣೆಯನ್ನು ಮಾಡದಲ್ಲೇ ವೇತನವನ್ನು ನೀಡಲಾಗಿಲ್ಲ. ಅವರಿಗೆ ಕುಟುಂಬ ನಿರ್ವಹಣೆಗೆ ತುಂಬ ಸಮಸ್ಯೆ ಆಗ್ತಿರ್ತಕ್ಕಂಥದ್ದು. ಹಾಗಾಗಿ ಇದೇ ರೀತಿಯಲ್ಲಿ ಸಮಸ್ಯೆಗಳು ಬೇರೆ ಉಪನ್ಯಾಸಕರಿಗೆ ಆದ ಪಕ್ಷದಲ್ಲಿ ನಮ್ಮ ಅನುದಾನಿತ ನೌಕರರ ಒಂದು ಅಳಿವು ಉಳಿವಿನ ಪ್ರಶ್ನೆ ಆಗ್ತದೆ. ಹಾಗಾಗಿ ಘನ ಸರ್ಕಾರಕ್ಕೆ ಮತ್ತು ಇಲಾಖೆಗೆ ಮಾಧ್ಯಮದ ಮೂಲಕ ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತ ಹೇಳಿದ್ರೆ, ಯಾವುದೇ ಪಕ್ಷಪಾತವಿಲ್ಲದೆ, ಭೇದ ಭಾವವಿಲ್ಲದೆ ಸರ್ಕಾರಿ ನೌಕರರ ಏನು ಉಪನ್ಯಾಸಕರಂತೆ ನಮ್ಮನ್ನು ಕೂಡ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ನಿಯೋಜನೆ ಮಾಡಿ ಎಲ್ಲೆಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇದೆ, ಎಲ್ಲಿ ಕಾರ್ಯಭಾರ ಸಮಸ್ಯೆ ಕಡಿಮೆ ಇದೆ, ಅಂತಹ ಉಪನ್ಯಾಸಕರನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ನಿಯೋಜನೆ ಮಾಡಿ ಅವರಿಗೆ ಉದ್ಯೋಗ ಭದ್ರತೆಯನ್ನು ಜೊತೆಗೆ ವೇತನ ಭದ್ರತೆಯನ್ನು ನೀಡಬೇಕು ಅಂತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥ ಒಂದು ಹಕ್ಕೊತ್ತಾಯ. ಜೊತೆಗೆ ಪ್ರತಿ ತಿಂಗಳು ಕೂಡ ನಮ್ಮ ನೌಕರರಿಗೆ ಎಲ್ಲ ಸಿಬ್ಬಂದಿಗಳಿಗೂ ಕೂಡ 5ನೇ ತಾರೀಕಿನ ಒಳಗಡೆ ಎಲ್ಲಿ ಯಾವ ಸಂದರ್ಭದಲ್ಲಿ ಅಲಾಟ್ಮೆಂಟ್ ಇದ್ದಂಥ ಸಂದರ್ಭದಲ್ಲಿ 5ನೇ ತಾರೀಕಿನ ಒಳಗಡೆನೆ ವೇತನವನ್ನು ಸಂಬಂಧಪಟ್ಟಂಥ ಉಪನಿರ್ದೇಶಕರುಗಳು ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು. ಜೊತೆಗೆ ಕಾರ್ಯಭಾರ ಕೊರತೆ ಇರ್ತಕ್ಕಂಥ ಉಪನ್ಯಾಸಕರನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ನಿಯೋಜನೆ ಮಾಡ್ತಕ್ಕಂಥದ್ದು. ಜೊತೆಗೇನೆ ಇನ್ನೂ ಹಲವು ಸಮಸ್ಯೆಗಳು ನಮ್ಮಲ್ಲಿರ್ತಕ್ಕಂಥದ್ದು. ಜೊತೆಗೆ ಇದರಲ್ಲಿ ಏನಾಗ್ತಿದೆ, ಇತ್ತೀಚೆಗೆ ಘನ ಸರ್ಕಾರಕ್ಕೆ ನಾನು ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. B.Ed ರಹಿತ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರಿಗೆ ವೇತನ ಸಹಿತವಾಗಿ B.Ed ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರೋದ್ರಿಂದಾಗಿ ಮಾನ್ಯ ಮುಖ್ಯಮಂತ್ರಿಯವರಿಗೆ, ಮಾನ್ಯ ಉಪಮುಖ್ಯಮಂತ್ರಿಯವರಿಗೆ, ಮಾನ್ಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಸರ್ ಅವರಿಗೆ, ಸರ್ಕಾರದ ಎಲ್ಲ ಪ್ರಧಾನ ಕಾರ್ಯದರ್ಶಿಯವರಿಗೆ, ಜೊತೆಗೆ ನಮ್ಮ ಇಲಾಖೆಯ ನಿರ್ದೇಶಕರಿಗೂ ಕೂಡ ಅಭಿನಂದನೆ ನಮ್ಮ ಸಂಘ ತಿಳಿಸಲಿಕ್ಕೆ ಇಚ್ಛೆ ಪಡ್ತದೆ. ಜೊತೆಗೆ ಏನೇನು ಸಮಸ್ಯೆಗಳಿವೆ ಎಲ್ಲ ಸಮಸ್ಯೆಗಳನ್ನು ನಾವು ಈಗಾಗಲೇ ಹೇಳ್ತಾ ಇದ್ವಿ. ಪ್ರಮುಖವಾಗಿ ವೇತನ ಸರಿಯಾದ ಸಮಯಕ್ಕೆ ಆಗಬೇಕು, ವಿಶೇಷವಾಗಿ ವಿದ್ಯಾರ್ಥಿಗಳು ಮತ್ತು ಉಪನ್ಯಾಸಕರ ಒಂದು ಅನುಪಾತ ಅಂತಕ್ಕಂಥದ್ದು. ಈಗ ಏನಾಗಿದೆ, ಅನುದಾನಿತ ವಿಭಾಗಗಳಲ್ಲಿ ಒಂದು ವಿಭಾಗಕ್ಕೆ 40 ವಿದ್ಯಾರ್ಥಿ ಬೇಕು, ಒಟ್ಟಾರೆಗೆ 320 ವಿದ್ಯಾರ್ಥಿಗಳು ಇದ್ದಂಥ ಸಂದರ್ಭದಲ್ಲಿ ಪೂರ್ಣ ಕಾರ್ಯಭಾರ ಅಂತ ಹೇಳುತ್ತೆ. ಆದರೆ 320 ವಿದ್ಯಾರ್ಥಿ ನಾವು ಎಲ್ಲಿಂದ ತರೋದು, ಇದು ಸಮಸ್ಯೆ ಆಗ್ತಿರ್ತಕ್ಕಂಥದ್ದು. ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲೂ ಕೂಡ ವಿದ್ಯಾರ್ಥಿಗಳ ದಾಖಲಾತಿ ಕುಂಠಿತಗೊಳ್ತಾ ಇದೆ, ಜೊತೆಗೆ ಅನುದಾನಿತ ಕಾಲೇಜುಗಳಲ್ಲೂ ಕೂಡ ವಿದ್ಯಾರ್ಥಿಗಳ ದಾಖಲಾತಿ ಕುಂಠಿತಗೊಳ್ತಾ ಇದೆ. ಹಾಗಾಗಿ ಏನು ನಮ್ಮ ಇಲಾಖೆ NCERT ಏನು ಪಠ್ಯಕ್ರಮವನ್ನು ಅಳವಡಿಸ್ಕೊಂಡಿದೆ, ಅದೇ ರೀತಿಯಲ್ಲಿ ಆಡಳಿತಾತ್ಮಕವಾಗಿರ್ತಕ್ಕಂಥ ನಿಯಮಗಳನ್ನು ಕೂಡ ಅಳವಡಿಸ್ಕೊಂಡು 25 ವಿದ್ಯಾರ್ಥಿಗಳು ಒಂದು ವಿಭಾಗಕ್ಕೆ ಅಂತಕ್ಕಂಥ ವಿಚಾರ ಬಂದಾಗ ಒಬ್ಬ ಉಪನ್ಯಾಸಕನಿಗೆ ಪೂರ್ಣ ಪ್ರಮಾಣದ ಕಾರ್ಯಭಾರ ಲಭ್ಯ ಆಗುತ್ತೆ. ಆ ಸಂದರ್ಭದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕಾರ್ಯಭಾರ ಸಮಸ್ಯೆ ಉಂಟಾಗೋದಿಲ್ಲ, ಅದನ್ನು ಕೂಡ ಮಾಡಬೇಕು ಅಂತಕ್ಕಂಥದ್ದು. ಜೊತೆಗೇನೆ ನಮ್ಮಲ್ಲಿ ಏನಾದರೂ ಸರ್ಕಾರಿ ಪದವಿ ಪೂರ್ವ ಕಾಲೇಜು ನಿಯೋಜನೆ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದರೆ, ನಮ್ಮ ಏನು ಬಿ ಶ್ರೇಣಿಗೆ ಸಂಬಂಧಪಟ್ಟಂತೆ ಯಾವುದೇ ಇಲಾಖೆ ನಮ್ಮನ್ನು ವರ್ಗಾವಣೆ ಮಾಡಿ ನಾವು ಕೆಲಸ ಮಾಡಲಿಕ್ಕೆ ತಯಾರಿದ್ದೇವೆ. ನಮಗೆ ಕೇಳ್ತಿರೋದು ಒಂದೇ, ನಮಗೆ ಉದ್ಯೋಗ ಭದ್ರತೆ ಬೇಕು, ವೇತನ ಭದ್ರತೆ ಬೇಕು. ಹಾಗಿದ್ದಾಗ ಮಾತ್ರ ನಾವು ನೆಮ್ಮದಿಯಾಗಿ ಜೀವನವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅದು ತುಂಬ ದುಸ್ತರ ಆಗುತ್ತೆ. ವಿಶೇಷವಾಗಿ ನಾನು ಮತ್ತೊಂದು ಹಕ್ಕೊತ್ತಾಯ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಇತ್ತೀಚೆಗೆ ಘನ ಸರ್ಕಾರ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ಆರೋಗ್ಯ ಸಂಜೀವಿನಿ ಕಾರ್ಯಕ್ರಮವನ್ನು ಜಾರಿಗೆ ತಂದಿರತಕ್ಕಂಥದ್ದು. ಅಂದರೆ ತಮ್ಮ ನೌಕರರು ಮತ್ತು ನೌಕರರ ಅವಲಂಬಿತ ಕುಟುಂಬದ ಎಲ್ಲ ಸದಸ್ಯರಿಗೆ ಪೋಷಕರನ್ನು ಒಳಗೊಂಡಂತೆ ಅವರಿಗೆ ಏನು ಉಚಿತವಾಗಿರ್ತಕ್ಕಂಥ ಆರೋಗ್ಯ ವ್ಯವಸ್ಥೆ ಸೌಲಭ್ಯವನ್ನು ಸರ್ಕಾರ ಮಾಡಿಕೊಟ್ಟಿದೆ. ಆದರೆ ಅನುದಾನಿತ ಶಿಕ್ಷಣ ಸಂಸ್ಥೆಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಆರೋಗ್ಯ ಸಂಜೀವನಿ ವ್ಯವಸ್ಥೆಯನ್ನು ವಿಸ್ತಾರ ಮಾಡಿಲ್ಲ. ಘನ ಸರ್ಕಾರಕ್ಕೆ ಈ ಮೂಲಕ ನಾನು ಮನವಿ ಮಾಡಿಕೊಳ್ತೇನೆ, ಯಾವ ರೀತಿಯಲ್ಲಿ ರಾಜ್ಯ ಸರ್ಕಾರದ ಏನು ನೌಕರರಿಗೆ ತಾವು ಸೌಲಭ್ಯವನ್ನು ಕೊಟ್ಟಿದ್ದೀರಿ, ನಿಗಮ ಮಂಡಳಿಗೆ ಏನು ಕೊಟ್ಟಿದ್ದೀರಿ, ಅದೇ ರೀತಿ ನಾವು ಕೂಡ ನಿಮ್ಮ ಅಧೀನಕ್ಕೆ ಬರ್ತಕ್ಕಂಥವ್ರು, ನೇಮಕಾತಿ ಹೊಂದಿರತಕ್ಕಂಥ ನಿಮ್ಮಿಂದಲೇ ಆಡಳಿತ ಮಂಡಳಿ ಇರ್ಬೋದು, ಆದರೆ ನಿಯಮಗಳು ಜೊತೆಗೆ ಅಪ್ರೂವಲ್ ಎಲ್ಲ ಆಗಿರ್ತಕ್ಕಂಥ ಸರ್ಕಾರದ ನಿಯಮಗಳ ಪ್ರಕಾರವಾಗಿ. ಹಾಗಾಗಿ ನಾವು ಕೂಡ HRMS ಒಂದು ಅಡಿಯಲ್ಲೇ ಬರೋದ್ರಿಂದ, ವೇತನವನ್ನು ಸೆಳೆಯೋದ್ರಿಂದ ನಮ್ಮನ್ನು ಕೂಡ ಸರ್ಕಾರಿ ನೌಕರರಂತೆ ಏನು ಆರೋಗ್ಯ ಸಂಜೀವಿನಿ ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದೀರಿ, ಯಥಾ ಪ್ರಕಾರವಾಗಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳು ಎಲ್ಲ ನೌಕರರು ಕೂಡ ವಿಸ್ತಾರ ಮಾಡಬೇಕು ಅಂತಕ್ಕಂಥದ್ದು ಒಂದು ಹಕ್ಕೊತ್ತಾಯವನ್ನು ಈ ಮೂಲಕ ಮಾಡ್ತೀವಿ. ಮತ್ತೊಂದು ವಿಶೇಷವಾಗಿ ನಾನು ಗಮನ ಸೆಳೆಯಲಿಕ್ಕೆ ಇಷ್ಟಪಡ್ತೇನೆ, ಮನೆ ಮುಖ್ಯಮಂತ್ರಿಯವರಿಗೆ ಮತ್ತು ಎಲ್ಲ ಸಚಿವರಿಗೆ ಈ ಮೂಲಕ ನಾನು ಮನವಿ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಆಂಧ್ರ ಸರ್ಕಾರ ಮತ್ತು ಗೋವಾ ಸರ್ಕಾರಗಳು ತಮ್ಮ ಅಧೀನದಲ್ಲಿ ಬರ್ತಕ್ಕಂಥ ರಾಜ್ಯದ ವ್ಯಾಪ್ತಿ ಎಲ್ಲ ಅನುದಾನಿತ ಶಿಕ್ಷಣ ಸಂಸ್ಥೆಗಳನ್ನು ಸರ್ಕಾರ ತನ್ನ ಅಧೀನಕ್ಕೆ ವಿಲೀನ ಮಾಡಿಕೊಂಡಿದೆ. ನಾವು ಕೂಡ ಈ ಮೂಲಕ ಮನವಿ ಮಾಡಿಕೊಳ್ತೇವೆ, ನಮ್ಮ ಅನುದಾನಿತ ಶಿಕ್ಷಣ ಸಂಸ್ಥೆಗಳನ್ನು ಕೂಡ ಸರ್ಕಾರ, ಘನ ಸರ್ಕಾರವು ತಮ್ಮಲ್ಲಿಗೆ ವಿಲೀನ ಮಾಡಿಕೊಂಡು ತಮ್ಮ ಸುಪರ್ದಿಗೆ ತೆಗೆದುಕೊಂಡು ನಮ್ಮನ್ನು ಕೂಡ ಸರ್ಕಾರಿ ನೌಕರರಂತಲೇ ಪರಿಗಣಿಸಬೇಕು ಅಂತಕ್ಕಂಥ ಒಂದು ಹಕ್ಕೊತ್ತಾಯವನ್ನು ಈ ಮೂಲಕ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಸೊ ಇನ್ನುಳಿದಂತೆ ಕೆಲವು ವಿಚಾರಗಳನ್ನು ನಮ್ಮ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಕೃಷ್ಣಮೂರ್ತಿ ಸರ್ ಅವರು ಮಾತಾಡ್ತಾರೆ.
ಎಲ್ಲ ಸದಸ್ಯರುಗಳಿಗೂ ಕೂಡ ನಮ್ಮ ರಾಜ್ಯ ಸಂಘಟನೆ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತ ಕೋರ್ತೀನಿ. ಎಲ್ಲರಿಗೂ ಇನ್ನೊಮ್ಮೆ ಸ್ವಾಗತ ಕೋರಿ ನನ್ನ ಮಾತು ಮುಗಿಸ್ತೇನೆ.
ಇದುವರೆಗೂ ಕೂಡ ನಮ್ಮ ಅನುದಾನಿತ ನೌಕರರ ವರ್ಗದ ಸಮಸ್ಯೆಗಳ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಿದಂತಹ ನಮ್ಮ ಪ್ರಧಾನ ಕಾರ್ಯದರ್ಶಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಈ ಸಭೆಯನ್ನು ಉದ್ದೇಶಿಸಿ ಯಾರಾದರೂ ಕೂಡ ಮಾತನಾಡಲಿದ್ದಾರೆ.
ಅಲ್ಲ, ಅಜೆಂಡಾ ಇನ್ನೊಂದು ಕೂಡ ಸೇರಿಸ್ಬಿಡ್ತೀನಿ.
ಅಜೆಂಡಾದ ಬಗ್ಗೆ ಈಗ ನಮ್ಮ ರಾಜ್ಯ ಅನುದಾನಿತ ಪದವಿ ಪೂರ್ವ ಕಾಲೇಜು ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಹರೀಶ್ ಸರ್ ಅವರು ಮಾತಾಡಬೇಕು ಅಂತೇಳಿ ಕೇಳ್ಕೊಳ್ತೇನೆ.
GVTV, ಇದು ನಿಮ್ಮ ಧ್ವನಿ.